ಪ್ರಾತಃಕಾಲದಲ್ಲಿ ಇವತ್ತು ಕೃಷ್ಣನ ಸನ್ನಿಧಿಯಲ್ಲಿ ನಾವೆಲ್ಲ ಸೇರಿದ್ದೇವೆ. ಬಹುಶಃ ನಾನು ಕೂಡ ಬೆಳಿಗ್ಗೆ ಯಾವತ್ತೂ ಬೇಗ ಏಳುವ ಕೂಡ, ಆದರೆ ಇವತ್ತೊಂದು ನನಗೆ ಯೋಗ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ದೇಶದಲ್ಲಿ ನಡೆಯುವಂಥ ಘಟನೆಗಳನ್ನೆಲ್ಲ ನಾವೆಲ್ಲ ಗಮನಿಸಿದ್ದೇವೆ. ದೇಶಕ್ಕೆ ಒಂದು ಗಂಡಾಂತರ ಬಂದಿದೆ. ದೇಶದ ಜನರಿಗೆ ಸುಖ ನೆಮ್ಮದಿಯನ್ನು ಕೊಡಬೇಕಿದ್ರೆ ದೇಶದ ಚುಕ್ಕಾಣಿ ಹಿಡಿದಂಥ ಒಂದು ವ್ಯಕ್ತಿಯಿಂದ ಇದನ್ನು ಮಾಡ್ತವೆ. ನಾವು ಖಂಡಿತವಾಗಿಯೂ ಈ ದೇಶಕ್ಕೆ ಪ್ರಧಾನಿಯಾಗಿ ಬಂದಾಗ ನಮ್ಮೊಂದಷ್ಟು ನಿರೀಕ್ಷೆಗಳಿದ್ದವು. ಆ ನಿರೀಕ್ಷೆಗಳ ಪ್ರಕಾರ ಒಂದಷ್ಟು ಟೀಕೆಗಳನ್ನು ಎದುರಿಸ್ತಾ ದೇಶವನ್ನು ಮುನ್ನಡೆಸುವಂಥ ಒಬ್ಬ ಪ್ರಬಲ ನಾಯಕ ನಮಗೆ ಸಿಕ್ಕಿದ್ದಾನೆ. ಈ ಸಂದರ್ಭದಲ್ಲಿ ದೇಶಕ್ಕೆ ಕಷ್ಟವಾಗಿದೆ, ಅದು ಕೂಡ ನಮಗೆ ಹಿಂದೂಗಳಿಗೆ ತೊಂದರೆ ಆಗಿದೆ, ದೇಶದಲ್ಲಿ ಇರುವಂಥ ಹಿಂದೂಗಳ ಮೇಲೆ ಅನ್ಯಾಯ ಆಗಿದೆ ಅಂತ ಹೇಳುವಾಗ ನಾವೆಲ್ಲ ಸೇರಿಕೊಂಡು ಇದಕ್ಕೆಲ್ಲ ಏನು ಮಾಡಬಹುದು ಅಂತ ದೇಶದ ಪ್ರಧಾನಿ ನಮಗೆ ಭರವಸೆ ಕೊಟ್ಟಿದ್ದರು. ಖಂಡಿತವಾಗಿ ನಮಗೇನು ತೊಂದರೆ ಆಗಿದೆ, ಖಂಡಿತವಾಗಿಯೂ ಅದಕ್ಕೆ ಬೇಕಾದಂಥ ಪ್ರತೀಕಾರವನ್ನು ನಾವು ಮಾಡಿಯೇ ಮಾಡ್ತೇವೆ ಅಂತ. ಬಹುಶಃ ನಮ್ಮ ದೇಶದಲ್ಲಿ ಹಿರಿಯರು ಸಿಂಧೂರ ಎನ್ನುವ ಒಂದು ವಿಷಯವನ್ನೆಲ್ಲ ನಮಗೆ ಹಿರಿಯರು ತಿಳಿಸಿಕೊಟ್ಟಿದ್ದಾರೆ. ಆದರೆ ಹೆಚ್ಚಿನವರಿಗೆ ಸಿಂಧೂರದ ಮಹತ್ವ ಈಗ ಗೊತ್ತಿರಲಿಲ್ಲ. ಆದರೆ ಇಡೀ ವಿಶ್ವಕ್ಕೆ ಇವತ್ತು ನಮ್ಮ ಪ್ರಧಾನಿಯವರು ಸಿಂಧೂರದ ಮಹತ್ವವನ್ನು ತಿಳಿಸುವ ಕೆಲಸವನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ನಮ್ಮ ವಿರೋಧಿಗಳು ಕೂಡ ಇವತ್ತು ಸಿಂಧೂರವನ್ನು ಹಚ್ಚಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹಳ ಖುಷಿಯ ವಿಚಾರ. ಯಾಕೆಂತೇಳಿದ್ರೆ ದೇಶದ ಗಡಿಯಲ್ಲಿ ಸೈನಿಕರು ಯಾವ ರೀತಿ ರಾತ್ರಿ ಹಗಲು ನಮಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ದುಡಿತಾ ಇದ್ದಾರೆ, ನಾವೇನು ಮಾಡಬಹುದು ಅಂತ ಇವತ್ತು ಖಂಡಿತವಾಗಲೂ ನಮ್ಮ ಡಾಕ್ಟರ್ ಪ್ರದೀಪ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ವಿಷ್ಣು ಸಹಸ್ರನಾಮ ಸಹ ನಾವು ಹೆಚ್ಚಾಗಿ ಹೇಳ್ತೇವೆ, ನಾವೇನು ಮಾಡಬಹುದು, ನಮ್ಮಿಂದ ಏನು ಸಾಧ್ಯ ಉಂಟು ಅಂತ. ಖಂಡಿತವಾಗಿಯೂ ಗಡಿಯಲ್ಲಿರುವಂಥ ಸೈನಿಕರು ರಾತ್ರಿ ಹಗಲು ಆ ಕಾರ್ಯವನ್ನು ನಮಗೋಸ್ಕರ, ರಕ್ಷಣೆಗೋಸ್ಕರ ಅವರು ರಾತ್ರಿ ಹಗಲು ನಿದ್ದೆ ಬಿಟ್ಟು, ತಮ್ಮ ಕುಟುಂಬವನ್ನು ಬಿಟ್ಟು ಈ ದೇಶಕ್ಕೋಸ್ಕರ ಅವರು ರಕ್ಷಣೆಗೋಸ್ಕರ ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ, ನಾವೆಲ್ಲ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಇವತ್ತು ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ 5 ಗಂಟೆಯಿಂದ ಸುಮಾರು 1 ಗಂಟೆ ಕಾಲ ಈ ದೇಶದ ಸೈನಿಕರಿಗೆ ಶಕ್ತಿ ತುಂಬ ಕೆಲಸವನ್ನು ಮಾಡಿದ್ದೀವಿ. ಈ ಕೆಲಸವು ಇಡೀ ರಾಷ್ಟ್ರದಾದ್ಯಂತ ಆಗಬೇಕು ಅಂತ ಖಂಡಿತವಾಗಿಯೂ ಪ್ರದೀಪರಂತ ಒಬ್ಬ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ನಮಗೆ ಹೆಮ್ಮೆ ಉಂಟು. ಇಂಥ ವ್ಯಕ್ತಿಗಳಿಂದ ಇವತ್ತು ಈ ಸಮಾಜಕ್ಕೆ ಒಳ್ಳೆಯ ಕೊಡುಗೆ. ನಾವು ಭಾಷಣಗಳನ್ನು ಎಷ್ಟು ಬೇಕಾದರೂ ಮಾಡ್ಬೋದು, ವೇದಿಕೆಯಲ್ಲಿ ಸಮಾಜದ ಹಿಂದುತ್ವ ಬಗ್ಗೆ ಎಷ್ಟು ಬೇಕಾದರೂ ನಾವು ತಿಳಿ ಹೇಳ್ಬೋದು. ಆದರೆ ಇವತ್ತು ನಾವು ದೇವರ ಕಾರ್ಯದ ಮುಖಾಂತರ, ದೇವರ ಪ್ರಾರ್ಥನೆ ಮುಖಾಂತರ ಏನೆಲ್ಲ ಮಾಡಬಹುದು, ದೇವ ಒಂದು ಗಂಟೆಯಲ್ಲಿ ನಾವು ಇವತ್ತು ಮಾಡಿದಂಥ ಈ ವಿಷ್ಣು ಸಹಸ್ರನಾಮ, ಅದರಲ್ಲಿ ಬರುವಂಥ ಶ್ಲೋಕಗಳು ಯಾವ ರೀತಿ ಶಕ್ತಿ ಕೊಡ್ತದೆ ಅಂತ ಹೇಳಲಿಕ್ಕೆ ಖಂಡಿತವಾಗಿಯೂ ನಾನು ಬಹಳ ನನಗೆ ಖುಷಿಯಾಯಿತು. ಯಾಕೆಂದರೆ ಇಂಥ ಕಾರ್ಯಗಳು ಎಲ್ಲ ರೀತಿಯಲ್ಲಿ ಎಲ್ಲ ಗ್ರಾಮ ಗ್ರಾಮಗಳಲ್ಲಿ ನಡಿಬೇಕು. ಈ ದೇಶದ ಸೈನಿಕರಿಗೆ ಶಕ್ತಿ ತುಂಬುವ ಕೆಲಸ ಆಗಬೇಕು ಮತ್ತು ಈ ದೇಶದ ಪ್ರಧಾನಿಯೂ ಕೂಡ ಶಕ್ತಿ ತುಂಬುವ ಕೆಲಸವನ್ನು ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಕೃಷ್ಣನ ಸನ್ನಿಧಿಯಲ್ಲಿ ಬಹಳ ಒಳ್ಳೆಯ ಕೆಲಸವನ್ನು ನಾವು ಮಾಡಿದ್ದೇವೆ. ನೀವೆಲ್ಲ ಇಷ್ಟು ಬೇಗ 5 ಗಂಟೆಗೆ ಬಂದು ಇಲ್ಲಿ ಸೇರಿದ್ದೇನೆ ಅಂದರೆ, ನಾನು ಉಜಿರೆಯಿಂದ ಹೊರಟು ಬರುವಾಗ ನನಗೆ ಬಹಳ ಯಾಕಂದರೆ 4 ಗಂಟೆಗೆ ಎದ್ದು ನಾನು 4:30ಗೆ ಹೊರಟಿದ್ದೇನೆ, ಇಷ್ಟು ಬೇಗ ಜನ ಬರ್ಬೋದಾ ಅಂತ. ಖಂಡಿತವಾಗಿಯೂ ಇಷ್ಟು ಜನ ಭಕ್ತರು ಈ ಒಂದು ನಮ್ಮ ನಾವೂರು ಗ್ರಾಮದಲ್ಲಿ ಈ ದೇವಸ್ಥಾನದಲ್ಲಿ ಸೇರಿದ್ದಾರೆ ಅಂತ ಹೇಳಿದರೆ ಇದಕ್ಕಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಖಂಡಿತವಾಗಿಯೂ ದೇವರ ಶಕ್ತಿ ಮತ್ತು ಯಾವಾಗಲೂ ಒಂದು ದೇವಸ್ಥಾನದಲ್ಲಿ ದೇವರ ಶಕ್ತಿ ಹೇಗಿರುತ್ತೆ ಅಂದರೆ ಭಕ್ತರ ಪ್ರಾರ್ಥನೆ ಮುಖಾಂತರ ದೇವರ ಶಕ್ತಿಯಲ್ಲಿ ಕಣ್ಣಿಗೆ ಗೋಚರ ಆಗುವುದು. ಖಂಡಿತ ನೀವೆಲ್ಲ ಭಕ್ತರು ಇವತ್ತು ಇಲ್ಲಿ ಬಂದು ನಮ್ಮ ವಿಷ್ಣು ಸಹಸ್ರನಾಮ ಪ್ರತಿ ವರ್ಷದಿಂದ 9 ವರ್ಷದಿಂದ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಧನುರ್ಮಾಸದಲ್ಲಿ ಅದು ಕೂಡ ನಿರಂತರವಾಗಿ 1 ತಿಂಗಳ ಕಾಲ ಬೆಳಿಗ್ಗೆ 5 ಗಂಟೆಯಿಂದ ಈ 1 ಗಂಟೆ ಈ ವಿಷ್ಣು ಸಹಸ್ರನಾಮವನ್ನು ಮಾಡ್ತಾ ಅಂತ ಹೇಳಿದರೆ ಈ ಕೃಷ್ಣನ ಸನ್ನಿಧಿ ಎಷ್ಟು ಶಕ್ತಿಯುತವಾಗಿ ಇರ್ತದೆ ಅಂತ ಹೇಳಿಕ್ಕೆ ನಾನು ಬಹಳ ಖುಷಿ ಪಡ್ತೇನೆ. ಖಂಡಿತವಾಗಿಯೂ ಹೆಮ್ಮೆ ಉಂಟು ಡಾಕ್ಟ್ರೇ, ನಿಮ್ಮ ಈ ಸೇವೆ ಇಡೀ ಪ್ರಪಂಚಕ್ಕೆ ಮಾದರಿಯಾಗಲಿ, ಇಡೀ ದೇಶಕ್ಕೆ ಮಾದರಿಯಾಗಲಿ. ನೀವೆಲ್ಲ ಇಂಥ ನಾನು ಮೊನ್ನೆ ಕೂಡ ವೇದಿಕೆಯಲ್ಲಿ ಹೇಳಿದೆ, ನೀವು ಉಜಿರೆಯಲ್ಲಿ ಇರಬೇಕಿತ್ತು. ನಾವು ಮಾಡುವಂಥ ಕಾರ್ಯಕ್ರಮಕ್ಕೆ, ನಾವು ಮಾಡುವಂಥ ಸಮಾಜ ಸೇವೆಗೆ ನೀವೊಂದು ಶಕ್ತಿ ಖಂಡಿತ ಆಗ್ತಾರೆ ಅಂತ ನಾನು ಈ ಸಂದರ್ಭ ಹೇಳುತ್ತಾ, ನಿಮ್ಮ ಈ ಸೇವೆ ನಿರಂತರವಾಗಿರಲಿ. ನೀವು ಮುಂದೆಯೂ ಕೂಡ ಇಂಥ ಸೇವೆಯನ್ನು ಬರೀ ನಾವೂರು ಗ್ರಾಮದಲ್ಲಿ ಅಲ್ಲ, ಎಲ್ಲ ತಾಲೂಕಿನ ಎಲ್ಲ ಗ್ರಾಮದಲ್ಲಿ ಕೂಡ ಈ ವಿಷ್ಣು ಸಹಸ್ರ ಪ್ರತಿ ದೇವಸ್ಥಾನದಲ್ಲಿ ಆಗಬೇಕು ಅಂತ ನನ್ನೊಂದು ಬಯಕೆ ಉಂಟು. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇದನ್ನು ನೀವು ಮಾಡಬೇಕು ಅಂತ ನಾನು ಹೇಳುತ್ತಾ, ಇವತ್ತು ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನನಗೆ ಭಾಗಿಯಾಗಲಿಕ್ಕೆ ಇವೆಲ್ಲ ಅವಕಾಶ ಮಾಡಿಕೊಟ್ಟು ಈ ಸೇರಿದಂಥ ಎಲ್ಲ ಹಿರಿಯರ ಪಾದಗಳಿಗೆ ವಂದಿಸುತ್ತಾ, ಮುಂದೆ ಕೂಡ ಸಮಾಜದಲ್ಲಿ ಇನ್ನಷ್ಟು ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ದೇವರು ಕರುಣಿಸಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡಿದ್ದೇನೆ. ಧನ್ಯವಾದ.